ಇದನ್ನ ಲೂಟಿ ಮಾಡೋದಕ್ಕೆ ರಿಯಲ್ ಎಸ್ಟೇಟ್ ಆಫೀಸ್ ಮಾಡ್ಕೊಳಕ್ ಬರ್ತಾ ಇದ್ದಾರೆ. ಅಂತವ್ರಿಗೆ ನೀವು ಯಾರು ಕೂಡ ಅವಕಾಶ ಮಾಡಿಕೊಡಬಾರ್ದು. ನಾನು ಕೂಡ ಇಲ್ಲಿ ಬಂದಾಗ ಭಾಷಣ ಮಾಡಿದ್ದೀನಿ ಕೇಳಿದೆ, ಒಬ್ಬ ಪುಣ್ಯಾತ್ಮ ಹೇಳ್ತಾ ಇದ್ದ. ಹೆಂಗ್ ಹೇಳ್ತಾನೆ ಅಂದ್ರೆ, ಪಕ್ಕದಲ್ಲಿ ಇನ್ನೊಬ್ಬ ಅಭ್ಯರ್ಥಿ ಕೂತಿದ್ದಾನೆ, ಆತನೂ ಲೆಕ್ಕ ಇಲ್ಲ, ಸುದ್ದಿಯಲ್ಲಿ ಇಳಿಯಲ್ಲ ಇಲ್ಲ, ಏನ್ ಇಡೀ ಕೋಲಾರನೇ ಆತನ ಮುಷ್ಟಿಯಲ್ಲಿ ಇದ್ದಂಗೆ, ಆತನ ಹಿಡಿತದಲ್ಲಿ ಇದ್ದಂಗೆ ಮಾತಾಡ್ತಾನೆ. ಆ ಪುಣ್ಯಾತ್ಮನ್ನ ನೀವೆಲ್ಲ 2018ರಲ್ಲಿ 47,000 ಓಟಲ್ಲಿ ಸೋಲ್ಸಿದ್ರಿ. ಎಷ್ಟು ಓಟಲ್ಲಿ? 47,000 ಓಟ್ ಅಂತರ. ಶ್ರೀನಿವಾಸ್ ಗೌಡ್ರಿಗೂ ಮಾನ್ಯ ಪುಣ್ಯಾತ್ಮರು ವರ್ತೂರ್ ಪ್ರಕಾಶ್ ಅವ್ರಿಗೆ ಎಷ್ಟು ಅಂತರ ಅಂದ್ರೆ 47,000 ಓಟು. ಈ ಊರಿಗೆ ಸಂಬಂಧನೇ ಇಲ್ದರೆ ಜಮೀರ್ ಪಾಷಾಗೆ ಇಂತ ಮೂರನೇ ಸ್ಥಾನ, ಶ್ರೀನಿವಾಸ್ ಗೌಡ್ರು ಮೊದಲನೇ ಸ್ಥಾನ, ಜಮೀರ್ ಪಾಷಾ ಎರಡನೇ ಸ್ಥಾನ, ಮೂರನೇ ಸ್ಥಾನ ವರ್ತೂರ್ ಪ್ರಕಾಶ್. ಹೋಯ್ತಪ್ಪ, ಏನೋ ಒಂದ್ಸಾರಿ ಜನ ಬೇಸತ್ ಬಿಟ್ರು, 10 ವರ್ಷ ಇದ್ನು, MLA ಆಗಿದ್ನು, ಮಿನಿಸ್ಟರ್ ಆಗಿದ್ನು ಅಂತೇಳಿ ಬೇಜಾರಾಗಿ ಓಟ್ ಹಾಕ್ಬಿಟ್ಟವ್ರೆ ಅಂತ ತಿರ್ಗಿ ಎಲೆಕ್ಷನ್ ಬಂತ 2023ರಾಗ. ತಿರ್ಗಿ ಎಲೆಕ್ಷನ್ ಬಂದ್ರೆ ಈ ಸಾರಿ 33,000 ಓಟಲ್ಲಿ ಸೋತದ್ದು. ಎಷ್ಟು ಓಟಲ್ಲಿ? 33,000.
ವಿಶಾಲವಾದ ಹೊಸ ಶ್ರೀ ವೇಣು TVS showroom Kolar bypass Maruti Nexa car showroom ಪಕ್ಕ, ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್, ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ಓಟಲ್ಲಿ ಸೋತಿರೋದು. ಮತ್ತೆ ಮೂರನೇ ಪ್ಲೇಸ್, ಮೂರನೇ ಜಾಗನೇ, ಮತ್ತೆ ಅದೇ ಜಾಗ ತೋರ್ಸೋರು ಕೋಲಾರ ಜನ. 2008ರಲ್ಲಿ, 2013ರಲ್ಲಿ ನಾವು ಯಾಮಾರ್ದ್ವಪ್ಪ, ನಾವೇನೋ ಯಾಮಾರಿ ನಿನಗೆ ಇದು ಮಾಡಿದ್ವಿ, ಮತ್ತೆ ಮತ್ತೆ ಯಾಮಾರೋದಿಲ್ಲ ಅಂತೇಳಿ ಈ ಜನ ಬುದ್ಧಿ ಕಲ್ಸಿದ್ದಾರೆ. 2018ರಲ್ಲೂ ಕಲ್ಸಿದ್ದಾರೆ, 2023ರಲ್ಲೂ ಕಲ್ಸಿದ್ದಾರೆ. ಆದ್ರೆ ಏನ್ ಮಾಡ್ತಾನೆ ಅಂದ್ರೆ, ಮಾತಾಡೋದ್ರಲ್ಲೇ ಎಲ್ಲ ಗಿಮಿಕ್ ಮಾಡ್ಬಿಡ್ತಾನೆ. ಪಾಪ ಶ್ರೀನಾಥ್ ಪಕ್ಕದಾಗ ಕೂತಿರ್ತಾನೆ, ಏನು ಗೊತ್ತಿಲ್ಲದೆ ಅಮಾಯಕನ್ ತರ ಕೂತಿರ್ತಾನೆ. ಆತನಿಗಿಂತ ಜಾಸ್ತಿ ಓಟ್ ತಗೊಂಡ್ರು, ಆತನಿಗಿಂತ ಜಾಸ್ತಿ ಓಟ್ ತಗೊಂಡ್ರು ಏನು ಗೊತ್ತಿಲ್ಲದೆ ಅಮಾಯಕನ್ ತರ ಕೂತಿರ್ತಾನೆ. ಯಾಕಂದ್ರೆ ದಂಡ ದಂಡೆ ಬಂದ್ಬಿಡ್ತಾರೆ. ಒಂದ್ ಕಡೆ ಬಿಗ್ಲಿ ಪ್ರಕಾಶ್, ಒಂದ್ ಕಡೆ ಬಂಕ್ ಮಂಜುನು, ಇನ್ನೊಂದ್ ಕಡೆ ಅವ್ನು ಅರುಣ್ ಪ್ರಸಾದ್, ಅವ್ನು ಸೂಲೂರು ಆಂಜನಪ್ಪರು, ಎಲ್ಲ ದಂಡ ದಂಡೆ ಕರ್ಕೊಂಡ್ ಬಂದ್ಬಿಡ್ತಾನೆ. ಈ ಶ್ರೀನಾಥ್ ಅದು ಅಭ್ಯಾಸ ಇಲ್ಲ, ದಂಡಿಗೆ ಬರೋ ಅಭ್ಯಾಸ, ಒಬ್ಬನೇ ಬರ್ತಾನೆ. ಆವತ್ತು ಶ್ರೀನಾಥ್ ಕೂಡ ಅಷ್ಟೇನೆ, ಇಲ್ಲೇನು ಜನತಾ ಪಾರ್ಟಿ ಕಟ್ಟಿದವರಲ್ಲ, ಜನತಾದಳ ಕಟ್ಟಿದವರಲ್ಲ. ಇಲ್ಲಿ ಜನತಾ ಪಾರ್ಟಿ ಯಾರಾದ್ರೂ ಕಟ್ಟಿದ್ರೆ ಅಥವಾ ಜನತಾದಳ ಯಾರಾದ್ರೂ ಕಟ್ಟಿದ್ರೆ ಅಥವಾ ಜನತಾ ಪರಿವಾರ ಯಾರಾದ್ರೂ ಕಟ್ಟಿದ್ರೆ ಅದು ಬೈರೇಗೌಡರು ಮತ್ತು ಶ್ರೀನಿವಾಸ್ ಗೌಡರು ಮತ್ತು ಸುದರ್ಶನ್ ಸಾಹೇಬರು ಕೂಡ ಇಲ್ಲಿ ಜನತಾ ಪಾರ್ಟಿಲಿದ್ದು ಇಲ್ಲಿ ಜನತಾ ಪಾರ್ಟಿಗೆ ತಳಪಾಯ ಹಾಕಿದಂತವ್ರು ಇವರೇ ವಿನ ಶ್ರೀನಾಥ್ರು ಅಲ್ಲ, ಇವ್ರು ಯಾರು ಅಲ್ಲ. ಸೋಮಣ್ಣವರು ಇಂಥವ್ರು ಬಹಳಷ್ಟು ಜನ ನಿಮ್ಮಂತವರೆಲ್ಲ ಸೇರಿ ಇಲ್ಲಿ ಜನತಾ ಪಾರ್ಟಿ ಕಟ್ಟಿದ್ದಷ್ಟೇ. ಅದು ಬೈರೇಗೌಡರ ಕಾರಣಕ್ಕಾಗಿ. ಬೈರೇಗೌಡರು ಜನತಾ ಪಾರ್ಟಿಲಿದ್ದಾರೆ, ನಾವು ಜನತಾ ಪಾರ್ಟಿ. ಬೈರೇಗೌಡರು ಸಮಾಜವಾದಿ ಪಾರ್ಟಿ ಹೋಗ್ತಾರೆ, ನಾವು ಸಮಾಜವಾದಿ ಪಾರ್ಟಿ. ಬೈರೇಗೌಡರು JDU ಹೋಗ್ತಾರೆ, ನಾವು JDU ಅಷ್ಟೇ. ಎಲ್ಲ ಮಾಡಿದ್ದು ಬೈರೇಗೌಡರ ಕಾರಣಕ್ಕಾಗಿ ನೀವೆಲ್ಲ ಮಾಡಿದ್ದು. ಶ್ರೀನಾಥು ಪಾರ್ಟಿ ಕಟ್ಟಿದವರಲ್ಲ, ಬೇರೆಯವ್ರು ಕಟ್ಟಿದ ಪಾರ್ಟಿಯಲ್ಲಿ ಶ್ರೀನಾಥ್ ಬಂದು ಯಜಮಾನ್ತನ ಮಾಡ್ತಾ ಇರೋದಷ್ಟೇ ಇಲ್ಲಿ. ಹಂಗಾಗಿ ಅವರಿಬ್ಬರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಇವತ್ತು ಒಬ್ಬ ಉತ್ತಮವಾದಂತ ಶಾಸಕರು ಬಂದಿದ್ದಾರೆ. ಯಾಕೆ ಉತ್ತಮವಾದಂತವ್ರು ಅಂತ ಹೇಳ್ತೀನಿ ಅಂದ್ರೆ.